सब <inaudible> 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 ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ ಇಂದಿನ ಡೀಮ್ಡ್ ವಿಶ್ವವಿಶ್ಯ ವಿಶ್ವವಿದ್ಯಾಲಯದ ಮಾನ್ಯ ಕುಲಾಧಿಪತಿಗಳಾದ ಶ್ರೀ ಬಸನ್ಗೌಡ ಎನ್ ಪಾಟೀಲ್ ಅವರು ಕರೆದಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೆಯೇ ವೇದಿಕೆ ಬೀಳಿರುವ ಮಾನ್ಯ ಸಹ ಕುಲಾಧಿಪತಿಗಳಾದ ಪ್ರೊಫೆಸರ್ ವೈ ಎಂ ಸರ್ ಅವರು ಅವರಿಗೂ ಸ್ವಾಗತವನ್ನು ಕೂರ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಳ್ಳಿಕ್ಕೆ ನಾನು ನಮ್ಮ ಚಾನ್ಸ್ ಪಾಟೀಲ್ ಸರ್ ಅವರ ಒಂದು ಬಿ ಎಡ್ಡಿ ಸಂಸ್ಥೆಯಲ್ಲಿ ನಡೀತಾ ಇರುವಂಥ ಎಲ್ಲ ಚಟುವಟಿಕೆಗಳ ಬಗ್ಗೆ ಎಲ್ಲರಿಗೂ ಒಂದು ತಮ್ಮ ಮುಖಾಂತರ ಎಲ್ಲರಿಗೂ ಮಾಹಿತಿ ಕೊಡಬೇಕಂತ ಎಲ್ಲರೂ ತಮ್ಮೆಲ್ಲರಿಗೂ ಆಹ್ವಾನಿಸಿ ೇವೆ ಏನಂತಂದ್ರೆ ತಮಿಳನ್ನು ಓದಿದ್ದಂತೆ ಬಿ ಎಲ್ ಡಿ ಸಮೂಹ ಸಮೂಹಕ್ಕೆ ಒಂದು ನೂರ ಹದಿನೈದು ವರ್ಷದ ಇತಿಹಾಸ ಇದೆ ಇವತ್ತು ಸುಮಾರು ಎಂಬತ್ತು ವಿವಿಧ ಸಂಸ್ಥೆ ಸಂಸ್ಥೆಗಳಲ್ಲಿ ನಾಲ್ಕು ಸಾವಿರದ ಐದು ನೂರು ಸಿಬ್ಬಂದಿಗಳು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಅದೇ ರೀತಿ ಒಂದು ಮೂವತ್ತಾರು ಸಾವಿರ ವಿದ್ಯಾರ್ಥಿಗಳು ಓದುತ್ತಿದ್ದಾರೆ ಬೇರೆ ಬೇರೆ ಪ್ರೊಫೆಷ್ನಲ್ ಡಿಗ್ರಿ ಮತ್ತು ಶಾಲೆಗಳಲ್ಲಿ ಡಿಗ್ರಿ ಕಾಲೇಜಲ್ಲಿ ಶಾಲೆಗಳಲ್ಲಿ ಇವತ್ತು ಎರಡು ಸಾವಿರದ ಎಂಟರಲ್ಲಿ ನಮ್ಮ ಪಿ ಎಲ್ ಡಿ ಯೂನಿವರ್ಸಿಟಿ ಸ್ಥಾಪನೆ ಆದಮೇಲೆ ಪ್ರಥಮವಾಗಿ ಕಡೆ ಬಿ ಎಲ್ ಡಿ ಮೆಡಿಕಲ್ ಕಾಲೇಜ್ ಇತ್ತು ಇವತ್ತು ಅದೇ ರೀತಿ ಅಲೈಡ್ ಹೆಲ್ತ್ ಸೈನ್ಸಸ್ ಕಾಲೇಜ್ ಮತ್ತು ಅಪ್ಲೈಡ್ ಸೈನ್ಸಸ್ ಕಾಲೇಜ್ ಫಿಸಿಯೋಥೆರಪಿ ಕಾಲೇಜ್ ಮತ್ತು ಹೋದ ವರ್ಷದಿಂದ ಲಾ ಕಾಲೇಜ್ ಸಹ ಇಲ್ಲಿ ಬಿಜಾಪುರದಲ್ಲಿ ಪ್ರಾರಂಭವಾಗಿದೆ ಬರೋ ವರ್ಷದಲ್ಲಿ ಆಯುರ್ವೇದ ಕಾಲೇಜ್ ಆಗಿರ್ಬೋದು ಫಾರ್ಮಸಿ ಫಾರ್ಮಸಿ ಕಾಲೇಜ್ ಆಗಿರ್ಬೋದು ನರ್ಸಿಂಗ್ ಕಾಲೇಜ್ ಸಹ ಪಿ ಎನ್ ಡಿ ಯೂನಿವರ್ಸಿಟಿ ಅಂಡರ್ ಬರುತ್ತದೆ ಇದೇ ರೀತಿ ನಾವು ಬರೋ ಒಂದು ವರ್ಷದಲ್ಲಿ ವಿಜಯಪುರದಲ್ಲೂ ಸಹ ಬೇರೆ ಬೇರೆ ಕಾಲೇಜನ್ನು ಹೊಸ ಕಾಲೇಜುಗಳನ್ನು ಸ್ಥಾಪಿಸಬೇಕಂತ ಉದ್ದೇಶಿಸಿದ್ದೇವೆ ಅದರಲ್ಲಿ ಪ್ರಥಮವಾಗಿ ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಹೊಸ ಕ್ಯಾಂಪಸ್ ಆವರಣದಲ್ಲಿ ಒಂದು ಫೋಕಸಿಂಗ್ ಆನ್ ಐ ಟಿ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ರೊಬೋಟಿಕ್ಸು ಮತ್ತು ಎಲೆಕ್ಟ್ರಿಕಲ್ಸು ಒಂದು ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ವಸಾವರಣದಲ್ಲಿ ನಾವು ಸ್ಥಾಪಿಸಬೇಕು ಅಂತ ಡಿ ಎನ್ ಡಿ ಯೂನಿವರ್ಸಿಟಿ ಅಂತ ನಾವೆಲ್ಲರೂ ನಿರ್ಧಾರವನ್ನು ಮಾಡಿದ್ದೀವಿ ಅದೇ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರೈವೇಟ್ ಅಗ್ರಿಕಲ್ಚರ್ ಯೂನಿವರ್ಸಿ ಕಾಲೇಜ್ ಭಾಳ ಇರಲಿಲ್ಲ ಈ ಮನೆ ಮೊನ್ನೆ ಗೌರ್ಮೆಂಟ್ನವರು ಪರ್ಮಿಷನ್ ಕೊಡೋದ್ರಿಂದ ಬರೋ ಒಂದು ವರ್ಷದಲ್ಲಿ ಬಹುಶಃ ನಾವು ಒಂದು ವಿಜಾಪುರದಲ್ಲಿ ಅಗ್ರಿಕಲ್ಚರ್ ಕಾಲೇಜ್ ಸಹ ನಾವು ಪ್ರಾರಂಭಿಸಬೇಕಂತ ಎಲ್ಲರೂ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಅದ್ರ ಜೊತೆಗೆ ದಂಡೆಯವ್ರದ್ದು ಪ್ರೆಸಿಡೆಂಟ್ ಬಿ ಎಲ್ ಡಿ ಅಸೋಸಿಯೇಷನ್ ಅವ್ರದ್ದು ಸಹ ಒಂದು ಏನು ಕನಸಾಗಿತ್ತು ಅಂತಂದರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈಗ ನೀರಾವರಿ ಆಗಿದೆ ಬೇರೆ ಬೇರೆ ರೀತಿ ಆಗಿದೆ ನಮಗೆ ಐನೂರು ಗಂಟೆಗೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಜಾಸ್ತಿ ಒತ್ತು ನೀಡುವ ಕನಸಾಗಿತ್ತು ಆ ಕನಸು ನನಸು ಮಾಡುವ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಇನ್ ಡೈರಿ ಆ್ಯಂಡ್ ಫಾರ್ಮಿಂಗ್ ಅಂತ ಹೇಳಿ ಇದೇ ಅಕ್ಟೋಬರ್ ತಿಂಗಳಲ್ಲಿ ಚಾಲನೆಯನ್ನು ಕೊಟ್ಟು ಮೊದಲನೇ ವರ್ಷಕ್ಕೆ ಸುಮಾರು ಒಂದು ಐವತ್ತು ಜನ ಫಾರ್ಮರ್ಸ್ ಮಾಡಲ್ ಫಾರ್ಮ್ ಅನ್ನು ಮಾಡಿ ಯಾವ ರೀತಿ ಆರ್ಗ್ಯಾನಿಕ್ ಆಗಿ ಆಮೇಲೆ ಏನೇನು ಹೈಗಾರಿಕೆಗೆ ಬೇಕಾಗಿರುವಂತಹ ಎಲ್ಲ ಇನ್ಪುಟ್ ಸಹ ಅವರೇ ಬೆಳೆದು ಮಾಡುವಂಥದ್ದು ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಬೇರೆ ಬೇರೆ ರಿನೌಂಡ್ ಎಕ್ಸ್ಪರ್ಟ್ಸ್ ಮೊದಲೇ ವರ್ಷ ಐವತ್ತು ಫಾರ್ಮರ್ಗೆ ಅವ್ರ ಇನ್ಕಮ್ ಜಾಸ್ತಿ ಆಗ್ಬೋದು ಅವರ ಡೈರಿ ಔಟ್ಪುಟ್ ಜಾಸ್ತಿ ಆಗೋ ರೀತಿಯಲ್ಲಿ ಎಲ್ಲರೂ ಸೇವ್ ಹೇಳಿ ಅಕ್ಟೋಬರ್ ತಿಂಗಳ ಚಾಲೆಂಜ್ ನೀಡಿರ್ತೀವಿ ಬಹುಶಃ ಒಂದು ಐದು ವರ್ಷದ ಒಂದು ಎರಡು ಸಾವಿರ ಫಾರ್ಮರ್ಸಿಗೆ ಅದು ಇಂಪ್ಯಾಕ್ಟ್ ಆಗಿ ನಮ್ಮ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಈ ಏನು ಎಕ್ಸ್ಪರ್ಟ್ಸ್ ಬೇರೆ ಕಡೆಯಲ್ಲಿ ಕೆಲಸ ಮಾಡಿದ್ದಾರೆ ಇವತ್ತಿನ ದಿವಸ ಏನು ಫಾರ್ಮಿಂಗ್ ಅವ್ರ ಇನ್ಕಮ್ ಏನಿರುತ್ತೆ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒಂದು ಒಂದಿಲ್ಲ ಎರಡು ವರ್ಷದಲ್ಲಿ ಡಬಲ್ ಆಗೋ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅದೇ ಮಾಡಲನ್ನು ನಾವು ಬಿಜಾಪುರ ಜಿಲ್ಲೆಯಲ್ಲಿ ಮಾಡಿ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಇನ್ ಡೈರಿ ಆ್ಯಂಡ್ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅನ್ನೋದು ನಾವು ನಮ್ಮ ಬಿ ಎರ್ಸಿಟಿ ಅಂತ ಮಾಡಬೇಕು ಅಂತ ಮಾಡಿದ್ದೀವಿ ಮತ್ತು ಆಮೇಲೆ ಗೊತ್ತಿದ್ದಂಗೆ ಒಂದು ಬೆಂಗಳೂರು ಕ್ಯಾಂಪಸ್ ಬಿ ಎಲ್ ಡಿ ಯೂನಿವರ್ಸಿಟಿದು ನಾವು ಸುಮಾರು ಎಂಟರಿಂದ ಹತ್ತು ವರ್ಷದಲ್ಲಿ ಮೆಡಿಕಲ್ ಇಂಜಿನಿಯರಿಂಗ್ ಅಪ್ಲೈಡ್ ಸೈನ್ಸಸ್ ಲಾ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮತ್ತು ಇನ್ನೂ ಇವತ್ತು ಏನು ಇವತ್ತಿನ ಯೋಗಕ್ಕೆ ಬೇಕಾಗಿರುವಂಥದ್ದು ಆಧುನಿಕ ಇಂಡಸ್ಟ್ರಿ ಕೂಡ ಕೋರ್ಸಸ್ ಬೇಕು ಅದನ್ನು ಸಹ ಇನ್ನು ಫೇಸ್ ಮ್ಯಾಟರ್ ಎಲ್ಲವನ್ನು ಪ್ರಾರಂಭ ಮಾಡಬೇಕು ನಮ್ಮ ಬಿ ಎಲ್ ಡಿ ವಿಷನ್ ಎಲ್ಲ ಬೆಂಗಳೂರಲ್ಲೂ ಸಹ ಆಗಬೇಕು ಅಂತ ಹೇಳಿ ನಮ್ಮೆಲ್ಲ ರಾಜ್ಯದಿಂದ ನಾವೆಲ್ಲರ ನಿರ್ಧಾರ ಮಾಡಿ ಮುಂದಿನ ಒಂದು ಆರ್ಥಿಕ ಒಳಗಡೆ ಅಲ್ಲೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಮೂರು ವರ್ಷದಲ್ಲಿ ಫಸ್ಟ್ ಫೇಸನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಎಲ್ಲರ ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ ಜಮಖಂಡಿ ಬಾಗಲಕೋಟೆ ಅಷ್ಟೇ ಇಲ್ಲ ಬೆಂಗಳೂರು ಅಷ್ಟೇ ಇಲ್ಲ ಉತ್ತರ ಕರ್ನಾಟಕದ್ದು ಕನಿಷ್ಠವಾಗಿ ಎರಡರಿಂದ ಮೂರು ಬೇರೆ ಬೇರೆ ಜಿಲ್ಲೆಯಲ್ಲಿ ಡಿ ಎಲ್ ಡಿ ಯೂನಿವರ್ಸಿಟಿ ಅಂದರೆ ಕೆಲವೊಂದು ಕೋರ್ಸಸ್ ಅನ್ನ ಮಾಡಬೇಕು ಕೆಲವೊಂದು ಕಾಲೇಜುಗಳನ್ನು ಪ್ರಾರಂಭ ಮಾಡಬೇಕಂತ ನಾವೆಲ್ಲರೂ ನಿರ್ಧಾರ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ ಬಿ ಎಲ್ ಡಿ ಯೂನಿವರ್ಸಿಟಿ ಎಕ್ಸ್ಪ್ಯಾಂಡ್ ಆದರೆ ಎಲ್ಲರಿಗೂ ನಮ್ಮ ಒಂದು ಸಂಪರ್ಕವನ್ನು ಬೆಳೆಯುತ್ತೆ ಬೇರೆ ಬೇರೆ ಕೊಲಾಬ್ರೇಷನ್ಸ್ಗೆ ಸಾಧ್ಯತೆ ಆಗುತ್ತೆ ನಮ್ಮ ಬಿಜಾಪುರ ಜಿಲ್ಲೆಯ ಹೆಸರು ಸಹ ಎಲ್ಲ ಕಡೆ ಹೋಗುತ್ತೆ ಆಮೇಲೆ ನಮಗೂ ಬೇರೆ ಬೇರೆ ಸ್ಟಾಫು ಸಿಗೋದ್ರಿಂದ ನಮ್ಮ ಇಂಟ್ರಾಕ್ಷನ್ಸ್ ಆಗಿರ್ಬೋದು ಆಗಿರ್ಬೋದು ಎಲ್ಲ ರೀತಿಯಿಂದ

ಬಸನ್ ಪಾಟೀಲ್ ಸರ್ ಅವರು ಹೇಳಿದಂತೆ ವಿಶ್ವವಿದ್ಯಾಲಯಗಳು ಸಲೋತ್ಮುಖ ಮಲ್ಟಿ ಫ್ಯಾಕಲ್ಟಿ ವಿಶ್ವವಿದ್ಯಾಲಯವಾಗಿ ಬೆಳಿಬೇಕು ಅಂತ ಒಂದು ನಮ್ಮ ರಾಷ್ಟ್ರೀಯ ಯೋಜನೆಯ ಪ್ರಕಾರ ನಾವು ಒಂದು ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿ ಒಂದೇ ಒಂದು ಕಾಲೇಜಿಂದ ಪ್ರಾರಂಭ ಆಗಿದ್ದಂಥದ್ದು ಐದು ಮಹಾವಿದ್ಯಾಲಯಗಳು ಅದರಲ್ಲಿ ಬರ್ತದೆ ಇನ್ನು ನೆಕ್ಸ್ಟ್ ಇಯರ್ನಲ್ಲಿ ಮತ್ತೆ ಅದರಲ್ಲಿ ಒಳಗೊಳ್ಳುತ್ತೆ ಹೀಗಾಗಿ ನಾವು ಮಲ್ಟಿ ಫ್ಯಾಕಲ್ಟಿ ಯೂನಿವರ್ಸಿಟಿ ಅಂತ ಒಂದು ಲೆವೆಲ್ಗೆ ನಾವು ಮುಂದೆ ಹೋಗ್ತಾ ಇದ್ದೇವೆ ಅದೇ ರೀತಿ ನಮ್ಮ ಚಾನ್ಸಲರ್ ಸರ್ ಹೇಳಿದಾಗ ಇಟ್ ವಾಸ್ ಕನ್ಫೈಂಡ್ ಓನ್ಲಿ ಟು ಬಿಜಾಪುರ್ ನಾವು ವಿ ಆರ್ ಎಕ್ಸ್ಪಾಂಡಿಂಗ್ ಟು ಬೆಂಗಳೂರು ಕ್ಯಾಂಪಸ್ ಆ್ಯಂಡ್ ಆಲ್ರೆಡಿ ದಿ ಲ್ಯಾಂಡ್ ಇಟ್ಟಿದೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಇಟ್ಟಿದೆ ನಾನು ಸಿಕ್ಸ್ ಮಂತ್ಸ್ ಆ್ಯಂಡ್ ಅಡ್ಡಿ ಫಸ್ಟ್ ಫೇಸ್ ವಿಲ್ ಸ್ಟಾರ್ಟ್ ಅದರಲ್ಲಿ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಆರ್ಕಿಟೆಕ್ಚರ್ ಡಿಸೈನ್ ಮ್ಯಾನೇಜ್ಮೆಂಟ್ ಕಂಪ್ಯೂಟರ್ ಸೈನ್ಸ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡ್ತಿದ್ದೀವಿ ವಿತ್ ಇಂಟರ್ನ್ಯಾಷನಲ್ ಫೋರ್ ಸೊ ದಟ್ ಗ್ಲೋಬಲ್ ಲೆವೆಲ್ ಎಜುಕೇಷನ್ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಅಲ್ಲಿ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಹಾಗೆ ಮತ್ತು ನಮ್ಮ ಬಿಜಾಪುರದ ಒಂದು ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಬಿಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ರೈತರಿಗೆ ಹೆಲ್ಪ್ ಆಗಬೇಕು ಅಂತ ಹೇಳಿ ಕೃಷಿ ಕೃಷಿ ವಿಶ್ವವಿದ್ಯಾಲಯದ ಒಂದು ಸಮನ್ವಯತೆಯನ್ನು ಪಡೆದು ನಾವು ಒಂದು ಕಾಲೇಜ್ ಆಫ್ ಅಗ್ರಿಕಲ್ಚರ್ನ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡ್ತಾ ಇದ್ದೇವೆ ಅದಕ್ಕೂ ಸಹ ನಾವು ಡಿಸೆಂಬರ್ ಅಷ್ಟೊತ್ತಿಗೆ ನಾವು ಅಪ್ಲಿಕೇಶನ್ ಹಾಕಿ ಮುಂದಿನ ವರ್ಷ ಅದನ್ನು ಸಾಕಾರಗೊಳ್ಳುವಂಥ ಒಂದು ಯೋಜನೆ ಇದೆ ಅದರ ನಂತರ ಈಗ ಡೈರಿ ಫಾರ್ಮಿಂಗ್ ಬಹಳಷ್ಟು ಪಿಕಪ್ ಆಗಿದೆ ಎಲ್ಲ ಕಡೆ ವೈಟ್ ರೆವಲ್ಯೂಷನ್ ಅಂತ ಹೇಳ್ಬಿಟ್ಟು ಒಂದು ರೆವಲ್ಯೂಷನ್ ಆಗಿದೆ ಆ ಒಂದು ಫಲವಸಿತ ನಮ್ಮ ರೈತರಿಗೆ ಸಿಗಬೇಕು ಅಂತೇಳಿ ಸೆಂಟ್ರಲ್ ಆಫ್ ಎಕ್ಸಲೆನ್ಸ್ ಡೈಲಿ ಫಾರ್ಮಿಂಗ್ ಮಾಡ್ತಾ ಇದ್ದಾವೆ ಅದಕ್ಕೆ ತಕ್ಕ ಹಾಗೆ ವಿದ್ಯಾರ್ಥಿಗಳಿಗೆ ಬೇಕಾದ ಎಲ್ಲ ರೀತಿಯ ಗ್ರಂಥಾಲಯ ಸೌಲಭ್ಯ ಸೌಲಭ್ಯ ಕಾಂಪ್ಯೂಟರ್ ಸೌಲಭ್ಯ ಡಿಜಿಟಲ್ ಟೆಕ್ನಾಲಜಿ ಸೌಲಭ್ಯ ಮತ್ತು ನಮ್ಮ ಹಾಸ್ಪಿಟಲ್ನಲ್ಲಿ ಸ್ಟೇಟ್ ಆಫ್ ದಿ ಆರ್ಟ್ ಫೆಸಿಲಿಟೀಸ್ ಇದು ನಮ್ಮ ಆಲ್ರೆಡಿ ಹಾಸ್ಪಿಟಲ್ನಲ್ಲಿ ಸಿಟಿ ಆನ್ಜಿಒ ಫೆಸಿಲಿಟಿ ಇದೆ ಎಮ್ ಆರ್ ಐ ಫೆಸಿಲಿಟಿ ಇದೆ ಕಿಡ್ನಿ ಟ್ರಾನ್ಸ್ಪೋರ್ಟೇಶನ್ ನಡೀತಾ ಇದೆ ಮತ್ತು ಓಪನ್ ಆರ್ಟ್ ಸರ್ಜರಿ ನಡೀತಾ ಇದೆ ಆಲ್ ಕಾರ್ಡಿಯಾ ಫೆಸಿಲಿಟೀಸ್ ಸ್ಕೀಮ್ಸ್ ಆಸ್ ಬೋಸ್ಕೀಮ್ಸ್ ಪಬ್ಲಿಕ್ ನಮ್ಮಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ ರಿಸಲ್ಟ್ಸ್ ಬಹಳ ಚೆನ್ನಾಗಿದೆ ಒಳ್ಳೆ ರಿಸಲ್ಟ್ಸ್ ಇದೆ ಇವತ್ತು ಸೊ ಇದಕ್ಕೆಲ್ಲಕ್ಕೂ ಸಹ ತಮ್ಮ ಸಹಕಾರ ಬೇಕು ಪ್ರೋತ್ಸಾಹ ಬೇಕು ಈ ನಮ್ಮ ಒಂದು ಯೋಜನೆಗಳು ನಮ್ಮ ಒಂದು ಸೇವೆಗಳು ಜನಗಳಿಗೆ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಪತ್ರಗೋಷ್ಠಿಯಲ್ಲಿ ನಾವು ಈ ವಿಷಯವನ್ನಿಸ್ತಾ ಇದ್ದೇವೆ ನಾವು ಡಾಕ್ಟರ್ ಸರ್ ನಮ್ಮ ಕುಲಪತಿಗಳನ್ನ ಅಹ್ ಮಾಡ್ತೇನೆ ಅವರು ತಮ್ಮ ಒಂದು ವಿಭಾಗದ ಬಗ್ಗೆ ಮತ್ತು ತಮ್ಮ ವಿಷಯದ ಬಗ್ಗೆ ಎಲ್ಲರಿಗೂ ನಮಸ್ಕಾರ ಸುಮಾರು ಒಂದು ನೂರ ಹದಿನೈದು ಹದಿನೇಳು ವರ್ಷದ ಸಂಸ್ಥೆ ಒಂದೆರಡು ಮೂರು ವಾಕ್ಯದಲ್ಲಿ ಹೇಗೆ ಬೆಳೀತಾ ಇದೆ ಅನ್ನೋದು ನಿಮಗೆ ಹೇಳಲಿಕ್ಕೆ ಬಯಸ್ತದೆ ಈಗಾಗಲೇ ನಾವು ಏನು ಮಾಡ್ತೀವಿ ಅನ್ನೋದು ನಿಮಗೆ ಅವರು ಹೇಳಿದ್ದಾರೆ ಒಂದು ಶಾಲೆಯಿಂದ ಶುರು ಮಾಡಿದಂಥ ಶ್ರೀ ಬಗು ಹಣಕಟ್ಟಿಯವರಿಂದ ಆಮೇಲೆ ಸಂಗನ ಬಸವ ಸ್ವಾಮಿಗಳಾಗಲಿ ಮುಂದೆ ಮುತ್ಸದಿ ರಾಜಕಾರಣಿ ಬಿಜಾಪುರ್ ಕಂಡಂತಹ ಅತೂಪದ ರಾಜಕಾರಣಿ ಶ್ರೀ ಬಿ ಎಂ ಪಾಟೀಲ್ ಕಾಲದಲ್ಲಿ ಸ್ಟೆಬಿಲಿಟಿ ಮುಂದೆ ಎಂ ಬಿ ಪಾಟೀಲ್ ಕಾಲದಲ್ಲಿ ಎಕ್ಸ್ಪಾನ್ಷನ್ ಆಯಿತು ಎಲ್ ಎ ಬಿಜಾಪುರ ಜಿಲ್ಲೆ ಪ್ಲಸ್ ಎಲ್ಲ ಶಿಕ್ಷಣ ಸಂಸ್ಥೆಗಳು ಕನ್ನಡ ಶಾಲೆಗೆ ಹಿಡಿದು ಅಥವಾ ಪ್ರೈಮರಿ ಸ್ಕೂಲ್ ಹಿಡಿದು ವಿಶ್ವವಿದ್ಯಾಲಯವರೆಗೆ ಮಾಡ್ರು ಈಗ ನಮ್ಮ ವಿಶ್ವ ವಿಶ್ವವಿದ್ಯಾಲಯದ ಅಥವಾ ಹ್ಯಾಂಗ್ ಅಂಡ್ ಎನರ್ಜಿ ಡೈನಮಿಕ್ ಎಕ್ಸ್ಪಾನ್ಷನ್ ನೀವು ತಗೊಂಡವರು ಮೂರು ತಿಂಗಳಾಯ್ತು ಅಷ್ಟೇ ಈ ಹುದ್ದೆಯಲ್ಲಿ ಅಷ್ಟರೊಳಗೆ ನೀವು ಏನು ನೋಡ್ತಾ ಇದ್ದೀರಿ ಅಂದ್ರೆ ಆಫ್ ಕ್ಯಾಂಪಸ್ ಬೆಂಗಳೂರಲ್ಲಿ ಬೇರೆ ಜಿಲ್ಲೆಗಳಿಗೆ ನಾವು ಹ್ಯಾಂಕ್ ಅನ್ನೋದು ಮತ್ತು ಬೇರೆ ಆಯಾಮಗಳಲ್ಲಿ ಥಿಂಕ್ ಮಾಡುವಂಥದ್ದು ನಾವು ಅಗ್ರಿಕಲ್ಚರ್ ಆಗಲಿ ಅದರ ಬೈ ಪ್ರಾಡಕ್ಟ್ ಅಂತ ಈ ಡೈರಿ ಪ್ರಾಡಕ್ಟ್ಸ್ ಆಗಲಿ ಅದರ ಬಗ್ಗೆ ನಾವ್ಯಾರೋ ಥಿಂಕ್ ಮಾಡ್ಲಾಕಿಂಕ್ ಮಾಡಿ ಇದಕ್ಕೊಂದು ರೂಪ್ ಕೊಡ್ತಾ ಇದ್ದಾರೆ ಸೊ ಇದು ಈ ನಟ್ಸಲ್ ನಮ್ಮ ಸಂಸ್ಥೆ ಮತ್ತು ಅದರ ಅಂಗ ಸಂಸ್ಥೆ ಆದಂತ ವಿಶ್ವವಿದ್ಯಾಲಯ ಯಾವ ರೀತಿ ಬೆಳೀತಾ ಇದೆ ಅನ್ನೋದಕ್ಕ ಉದಾಹರಣೆ ಇದೆ ಮುಂದಿನ ದಿನಗಳಲ್ಲಿ ನಾವು ಬೇರೆ ಜಿಲ್ಲೆಗಳಿಗೆಲ್ಲ ಈ ವಿಶ್ವವಿದ್ಯಾಲಯದ ವಿವಿಧ ಸಂಸ್ಥೆಗಳನ್ನು ತಯಾರು ಮಾಡೋದಾಗ್ಲಿ ಮತ್ತು ಅತ್ಯುನ್ನತವಾದಂತಹ ಆ ಕೆಲವೊಂದು ಬೆಂಗಳೂರಲ್ಲಿ ನಾವೇನು ವಿಚಾರ ಮಾಡ್ತೀವಿ ಈಗಾಗಲೇ ಹೇಳ್ತಾ ಇದ್ರು ಅವರು ಆರ್ಟಿಫಿಶಿಯಲ್ ಇಂಟೆಲಿಜೆನ್ಸ್ ಆಗಲಿ ಮಷಿನ್ ಲರ್ನಿಂಗ್ ಆಗಲಿ ಟಾಟಾ ಸೈನ್ಸ್ ಆಗಲಿ ನಾವು ಬೆಂಗಳೂರು ಕ್ಯಾಂಪಸ್ ನಲ್ಲಿ ಅಷ್ಟೇ ಅಂತ ವಿಚಾರ ಮಾಡೋದ್ರೊಳಗೆ ಇಲ್ಲ ಹೊಸ ಕ್ಯಾಂಪಸ್ ನಾವು ಸಹಿತ ಬಿಜಾಪುರ ಹುಡುಗರಿಗೂ ಇದು ಸಿಗಲಿ ಬೆಂಗಳೂರಿಗೆ ಹೋಗಿ ಕಲಿಬೇಕಂತ ಏನಿಲ್ಲ ಸೊ ಇಂಥ ಒಂದು ದೂರದೃಷ್ಟಿ ಈಗಾಗಲೇ ಕಂಡುಕೊಳ್ತಾ ಇದ್ರಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸೇವೆಗೆ ಅವರು ಬದ್ಧರಾಗಿದ್ದಾರೆ ಅವಕ್ಕೆಲ್ಲ ಹಣಿ ಆಗಲಿಕ್ಕೆ ನಾವು ವಿಶ್ವವಿದ್ಯಾಲಯದ ಏನು ಎಲ್ಲ ಸ್ಟಾಫ್ ಅದಿವಿ ಅಥವಾ ಎಲ್ಲ ವಿವಿಧ ವಿಭಾಗಗಳ ಏನು ಟೀಚರ್ಸ್ ಅದೀವಿ ಅವರಿಗೆ ಹೆಗಲಿಕ್ಕೆ ಹೆಚ್ಚು ಕೊಟ್ಟು ವಿದ್ಯಾಲಯದ ವಿಶ್ವವಿದ್ಯಾಲಯದ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಗಳಾಗಲಿ ಅಥವಾ ಬೇರೆ ಬೇರೆ ಜನರಿಗೆ ಅಥವಾ ಜಿಲ್ಲೆಗಳಲ್ಲಿ ಪಸರಿಸಲಿಕ್ಕೆ ನಾವೆಲ್ಲ ಸಹಾಯ ಮಾಡ್ತೇವೆ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೀನಿ ಪತ್ರಿಕಾ ರಂಗದವರು ಯಾವ ರೀತಿಯಾಗಿ ನಮ್ಮ ಸಂಸ್ಥೆ ಒಂದು ನೂರ ಹದಿನೈದು ವರ್ಷದಲ್ಲಿ ಯಾವ ರೀತಿ ಬೆಳೀತಾ ಇದೆ ಯಾಕೆ ಇದು ಈಗ ಫಾಸ್ಟ್ ಆಗಿದೆ ಅನ್ನೋದು ನೀವು ಸ್ವಲ್ಪ ಜನರಿಗೆ ತಿಳಿಸ್ಕೊಟ್ರ ಸರ್ ಥ್ಯಾಂಕ್ ಯು ಕೃಷಿ ವಿಶ್ವವಿದ್ಯಾಲಯ ಆಗಿರ್ಬೋದು ಅದು ಕಾಲೇಜ್ ಇಟ್ ಸೆಲ್ಫ್ ಇಲ್ಲ ಬಟ್ ಅದು ನಾವು ಕೃಷಿ ಒಂದು ಏನು ಮಹಾವಿದ್ಯಾಲಯ ಮಾಡ್ಬೇಕಾಗತ್ತೀವಿ ಅದ್ರ ಒಳಗಡೆ ಯಾವ ರೀತಿ ಡೈರಿ ಡೈರಿಯನ್ನು ತಗೊಂಡಿದೀವಿ ಅದೇ ರೀತಿ ನಾವು ಹಾರ್ಟಿಕಲ್ಚರ್ ಸಹ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ರೀತಿ ಮೊದಲೇ ತಗೋಬಹುದು ಆಮೇಲೆ ಯಾವತ್ತು ಸರ್ಕಾರದವರು ಪರ್ಮಿಷನ್ ಕೊಟ್ಟರೆ ಅದನ್ನು ಕಾನ್ಸೆಪ್ಟ್ ಮಾಡಬಹುದು ಕಾನ್ಸೆಪ್ಟ್ ಇದೆ ಬಟ್ ಪರ್ಮಿಷನ್ ಇಲ್ಲ ಇನ್ನು ಮಟ್ಟಿಗೆ ಅದನ್ನು ಓಪನ್ ಆಗಿ ನಾರ್ಮಲ್ ಯೂನಿವರ್ಸಿಟಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಥವಾ ಕಾಲೇಜ್ಗಳಿಗೆ ಓಪನ್ ಆಗಿ ಪ್ರೈವೇಟ್ ಇನ್ನೂ ಅಪೂರ್ಣ ಅಭ್ಯಾಸ ಕೊಟ್ಟಿಲ್ಲ ಕಾರಣ ಏನಂದ್ರೆ ಅದಕ್ಕೆ ಒಂದ್ಸರಿ ಅಗ್ರಿಕಲ್ಚರ್ ಪ್ರೈವೇಟೈಸ್ ಅಂದ್ರೆ ಆಮೇಲೆ ಬ್ಯಾಕ್ ಬೌನ್ ನಮ್ಗೆ ಹೋಗುತ್ತೆ ಅಲ್ಲಿನೂ ಇಂಡಸ್ಟ್ರಿ ಬಂದ್ಬಿಟ್ರೆ ಲೂಸ್ ಅವರ ಅಗ್ರಿಕಲ್ಚರ್ ಸೆಕ್ಟರ್ ಅಂತ ಹೇಳಿ ಅನ್ನುವ ಉದ್ದೇಶದಿಂದ ಇನ್ನೂ ಟೋಟಲಿ ಪ್ರೈವೇಟೈಸೇಷನ್ ಆಫ್ ಅಗ್ರಿಕಲ್ಚರ್ ಆಗಿಲ್ಲ ಕಾಣ್ಪುಟ ಯೂನಿವರ್ಸಿಟಿ ಫಾಲ್ ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ಕೊಟ್ಟಿಲ್ಲ ಸರ್ ಅಗ್ರಿಕಲ್ಚರ್ ಕಾಲೇಜ್ಗಳನ್ನ ಆಲ್ರೆಡಿ ಬೇರೆ ಬೇರೆ ಕೆಲವೊಂದು ಕಡೆ ಒಂದು ಎರಡು ಮೂರು ಪ್ರೈವೇಟ್ ಕಾಲೇಜ್ಗಳು ಸ್ಟಾರ್ಟ್ ಆಗಿದ್ದವು ಕರ್ನಾಟಕದಲ್ಲಿ ಈಗ ನಾವು ಸಹ ವಿಜಾಪುರ ಜಿಲ್ಲೆ ಇಲ್ಲಿ ನಿಮ್ಮದು ಕಾಲೇಜಿಗೂ ಅವಳು ಬೇಕಾದ ಆರ್ಟಿಕಲ್ ಕಲ್ಪ್ ಒಂದು ಐತೆ ನನಗೆ

ಇಸಿಟ್ ಇಟ್ ಕಟ್ಸ್ ಇಸಿಟ್ ರೇಷಿಯೋ ಇಲ್ಲಿ ಬಂದುೋದರಿಂದ ಪ್ರೋಬಬಲಿ ನಾವು ಇಲ್ಲಿ ಬೆಳೆಯುವಂತ ತಳಿಗಳನ್ನು ಹೆಚ್ಚು ಬೆಳವಣಿಗೆ ಮಾಡಬಹುದು ಅಥವಾನ ವಿಐ ಟ್ಯಾಗ್ ಮಾಡಲಿಕ್ಕೆ ಅನುಕೂಲ ಆಗುವಂತದ್ದು ನಾವು ಸ್ವಲ್ಪ ಬೆಸಿಗೋದಿ ಅಂತ ಕರೀತೀವಿ ಅಥವಾ ಅದು ಯಾವ ಒಂದು ಟೈಪ್ ಆಫ್ ಜೋಳ ಪರ್ಟಿಕ್ಯುಲರ್ಲಿ ಫಾರ್ ಸಿಡ್ನಿ ಮಾಡುವಂತದೇ ಒಂದು ಜೋಳ ಟೈಪ್ ಇದೆ ಸೊ ಅಂತವನು ಹೇಗೆ ಡೆವೆಲಪ್ ಮಾಡಬಹುದು ಅಂತ ಇಲ್ಲಿ ಲೋಕಲ್ ಇದನ್ನ ನಾವು ಹೆಚ್ಚು ಹೆಚ್ಚಿದಿದು ಕಡಬಹುದು ಸರ್ ಹೇಳ್ದಂಗೆ ಅದರೊಳಗೆ ಒಂದು ಸೆಂಟರ್ ಆಫ್ ನಾವು ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ಕಾಲೇಜ್ ಶುರು ಮಾಡುದಿಲ್ಲ ಸೆಂಟರ್ ಆಫ್ ಎಕ್ಸಲೆನ್ಸ್ ಆಯಿತು ಓರೇ ಆಫ್ ಮೂರ್ನಾಲ್ಕು ವರ್ಷಕ್ಕೆ ಸರ್ಕಾರ ಅದಕ್ಕೆ ನಮ್ಮ ಪರ್ಮಿಷನ್ ಕೊಡ್ತಂದ್ರೆ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರು ಅಥವಾ ಅದರದ್ದು ಎಲ್ಲ ರೆಡಿ ಇರ್ತದೆ ಅಪ್ಗ್ರೇಡ್ ಮಾಡ್ಲಿಕ್ಕೆ ಈಸಿ ನಮ್ಮ ವಿಶ್ವವಿದ್ಯಾಲಯ ು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಸಮೃದ್ಧತೆ ಒಳಪಟ್ಟು ಅದಕ್ಕೆ ಇಷ್ಟೇ ಎಕರೆ ಜಮೀನು ಇರಬೇಕು ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರಬೇಕು ಇಷ್ಟು ಟೀಚರ್ ಇರಬೇಕು ಅಂತ ಅಂದ್ರೆ ಸುಮ್ಮನೆ ಹಂಗೆ ಬೋರ್ಡ್ ಹಾಕಿ ಶುರು ಮಾಡುದಿಲ್ಲ ಲಕ್ಕೋ ಚೌಕಟ್ಟಿದೆ ಆಫೀಶಿಯಲಿ ಯಾವಾಗ ಸ್ಟಾರ್ಟ್ ಆಗ್ಬಹುದು ನೆಕ್ಸ್ಟ್ ಶಿಕ್ಷಣಕ್ಕೆ ಅಪ್ಲೈ ಮಾಡ್ತೀವಿ ಶಿಕ್ಷಣಕ್ಕೆ ಅಪ್ಲೈ ಮಾಡ್ತೀವಿ ನೆಕ್ಸ್ಟ್ ಈ ಎನಿಮಲ್ ಬಿಲ್ಡಿಂಗ್ रिसೋರ್ಸ್ ಸ್ವಂತದೇ ಮಾಡ್ತೀನಿ ಅಪ್ಲೈ ಮಾಡ್ಬೇಕು ಮಾಡ್ತೀನಿ ಶುರು ಮಾಡ್ತೀನಿ ಯಾವಾಗ ನಾ ನೆಕ್ಸ್ಟ್ ಎಲ್ಲ ಶುರು ಎಲ್ಲ ಸರಿ ಈಗ ನಾವು ಲೈಟ್ ಇದೆ ಗೆ ಎಲ್ಲೇ ಸರ್ ಅರ್ಕೇರಿಯನ್ ನಲ್ಲಿ ಆ ಲೈಟ್ ನಲ್ಲಿ ಸ್ಟಾರ್ಟ್ ಮಾಡ್ಬೇಕಂತಿದೆ ನಾವು ಮ್ಯಾನೇಜ್ ಮಾಡ್ತೀವಿ ಯಾಕಂದ್ರೆ ಆ ಮೇಡರ್ ವರ್ತನೆ ಅದರ ಹಾಗೆ ಇದೆ ಇಯರ್ ಇಸೌಟ್ ತೆಗೆಯೋ ಒಂದು ದೀಏನು ಹೇಳ್ತಾ ನಾನು ಆರು ಯಾವ ನಿತ್ತನಲ್ಲಿ ಹೋಗಿ ಅವರಿಗೆ ಕರನ ಮಾಡ್ಬಿಡಿ ಮಧ್ಯ ಆದ್ಮೇಲೆ ಇನ್ನ ಒಂದು ಅಲ್ಲಿ ಇಶ್ಯೂ ಇರುತ್ತಾಳೆ ಇದೆ ಅದು ಆ ಲೈಟ್ ನಲ್ಲಿ ಇರುತ್ತೆ ನಾವು ಕನೆಕ್ಟ್ ಮಾಡಬಹುದು ನಾವು ಒಂದು ತಮ್ಮ ಎಲ್ಲರ ಮುಖಾಂತರ ಕಂಟಿನ್ಯೂ ಮಾಡ್ತಿರ್ತೀವಿ ಅದು ಅಷ್ಟೇ ಅಲ್ಲ ನಮ್ಮ ಇಡೀ ನಮ್ಮ ಅಡ್ಮಿಷನ್ ಸೆಲ್ ಸೆಲ್ ಕಾಲೇಜ್ ನಾವು ನಾವೆಲ್ಲ ಪಿ ಯು ಸಿ ಕಾಲೇಜ್ ಆಗಲಿ ಆಮೇಲೆ ಎಸ್ ಎಸ್ ಎಲ್ ಸಿ ಕಡೆ ಬಿಫೋರ್ ಅಡ್ಮಿಷನ್ ಹೋಗಿ ಎಲ್ಲರಿಗೂ ತಿಳಿಸಿ ಆಮೇಲೆ ನಾವು ಒಂದು ಓಪನ್ ಡೇ ಅಂತ ಕಾನ್ಸೆಪ್ಟ್ ಮಾಡಿದ್ವಿ ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ ಫಾರ್ಮಸಿ ನರ್ಸಿಂಗು ಯಾವುದೇ ಸ್ಟೂಡೆಂಟ್ಸ್ ಬೇಕಿದ್ರು ಟೈಮ್ ಬಂದು ಒಂದು ದಿವ್ಸ ಕ್ಯಾಂಪಸ್ನಾಗಿದ್ದು ಯಾವ ರೀತಿ ಕ್ಲಾಸ್ ರೂಮ್ ಇರ್ತಾವೆ ಲ್ಯಾಬ್ ಇರ್ತಾವೆ

اللي في باص بتاع الكيرا الكيرا بتاع باص 50 دي اتشكل 50 ओके